Very good morning. ಇವತ್ತು ನಾವೇನು ಮಾಡೋಣಪ್ಪ ಅಂದರೆ ಗಣಿತ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಡೆದಂತಹ ಗಣಿತ ವಿಷಯದ ಮಾದರಿ ಉತ್ತರಗಳನ್ನು ನೋಡ್ತಾ ಹೋಗೋಣ. ಹಾಗಾದರೆ ಕ್ವಶನ್ ನಂಬರ್ ಸೆವೆಂಟಿ ಒನ್, ಈ ಕೆಳಗಿನವುಗಳಲ್ಲಿ ಆವೃತ್ತವಲ್ಲದ ಸರಳ ವಕ್ರರೇಖೆಯು. ಇವೆಲ್ಲ ನೋಡ್ರಿ, ಡಿ ಬಿ ಪಿ ಆವೃತ್ತವಾದ ಏನು ವಕ್ರ ಆ, ಸರಳ ವಕ್ರರೇಖೆಯನ್ನು ಹೊಂದಿದ್ದಾವೆ. ಆದರೆ ಎ ಆವೃತ್ತವಾದ ಸರಳ ವಕ್ರ ವಕ್ರರೇಖೆಯನ್ನು ಹೊಂದಿಲ್ಲ, ಆವೃತ್ತವಲ್ಲದ ಅಂತ ಕೇಳಿದ್ದಾರೆ. ಹಂಗಾರೆ ಆಪ್ಷನ್ ಎ ಏನಪ್ಪ ಅಂದರೆ ಇಲ್ಲಿ ಸರಿಯಾದ ಉತ್ತರ. ಇನ್ನು ಕ್ವಶನ್ ನಂಬರ್ ಸೆವೆಂಟಿ ಟು ನೋಡ್ರಿ, ಕೆಳಗಿನವುಗಳಲ್ಲಿ ಸರಿಯಾದ ಹೇಳಿಕೆಯು. ಕೆಳಗಿನವುಗಳಲ್ಲಿ ಸರಿಯಾದ ಪ್ರತಿಯೊಂದು ಪೂರ್ಣ ಸಂಖ್ಯೆಯು ಒಂದು ಸ್ವಾಭಾವಿಕ ಸಂಖ್ಯೆಯಾಗಿದೆ. ಇಲ್ಲ. ಪ್ರತಿಯೊಂದು ಪೂರ್ಣಾಂಕವು ಒಂದು ಪೂರ್ಣ ಸಂಖ್ಯೆಯಾಗಿದೆ. ಇಲ್ಲ. ಪ್ರತಿಯೊಂದು ಸ್ವಾಭಾವಿಕ ಸಂಖ್ಯೆಯು ಒಂದು ಭಾಗಲಬ್ಧ ಸಂಖ್ಯೆಯಾಗಿದೆ. ಈ ಸ್ಟೇಟ್ಮೆಂಟ್ ಕರೆಕ್ಟ್ ಐತಿ, ಹೌದಾ? ಪ್ರತಿಯೊಂದು ಋಣ ಪೂರ್ಣಾಂಕವು ಒಂದು ಪೂರ್ಣ ಸಂಖ್ಯೆ ಇದೆ. ಇಲ್ಲ, ಹೌದಾ? ಹಂಗಾರೆ ಆಪ್ಷನ್ ಸಿ ಏನಪ್ಪ ಅಂದರೆ ಇಲ್ಲಿ ರೈಟ್ ಆನ್ಸರ್. ನಾನು ಕೇವಲ ಕೀ ಆನ್ಸರ್ಗಳನ್ನು ಹೇಳುವಂಥ ಪ್ರಯತ್ನ ಮಾಡ್ತೀನಿ. ಸೆವೆಂಟಿ ತ್ರೀ, ಒಂದು ನಿಯಮಿತ ಅಷ್ಟಭುಜದ ಪ್ರತಿ ಒಳಕೋಣದ ಅಳತೆಯು. ಇದ್ರ ಮೇಲೆ ಪ್ರತಿ ವರ್ಷ ಒಂದು ಕ್ವಶನ್ ಇರ್ತಾ ಇತ್ತು. ನಾನು ಮೊದಲೇ ಹೇಳಿದ್ದೆ ನಿಮಗೆ, ಯಾರು ಮಾಡಿದ್ದೀರೋ ಅವ್ರಿಗೆ ಗುರ್ತಿರ್ತದೆ. ಒಂದು ನಿಯಮಿತ ಅಷ್ಟಭುಜದ ಪ್ರತಿ ಒಳಕೋಣದ ಅಳತೆ ಎಷ್ಟಿರ್ತದಪ್ಪ ಅಂದರೆ ಒನ್ ಥರ್ಟಿ ಫೈವ್ ಡಿಗ್ರಿ ಇರ್ತದೆ. ಎಷ್ಟು? Option D one thirty five. Question number seventy four, ಕೆಳಗಿನವುಗಳಲ್ಲಿ ಎರಡು ವಿಭಿನ್ನ ಸಂಖ್ಯೆಗಳ ಘನಗಳ ಮೊತ್ತವಾಗಿ ಎರಡು ವಿಭಿನ್ನ ರೀತಿಯಲ್ಲಿ ವ್ಯಕ್ತಪಡಿಸಬಹುದಾದ ಸಂಖ್ಯೆ ಅಂತ ಕೇಳಿದ್ದಾರೆ. ಕ್ವಶನ್ ನಂಬರ್ ಸೆವೆಂಟಿ ಫೋರ್. ಹಾಗಾದರೆ ಏನಪ್ಪ ಅಂದರೆ ಫೋರ್ ಒನ್ ಝೀರೋ ಫೋರ್ ಏನಪ್ಪ ಅಂದರೆ ಇದಕ್ಕೆ ರೈಟ್ ಆನ್ಸರ್ ಆಗ್ತದೆ. ಆಪ್ಷನ್ ಎ ಸರಿಯಾದ ಉತ್ತರ. ಇನ್ನು ಕ್ವಶನ್ ನಂಬರ್ ಸೆವೆಂಟಿ ಫೈವ್ ಏನಪ್ಪ ಅಂದರೆ ಒಂದು ಸಂಖ್ಯೆಯನ್ನು ಕೊಟ್ಟಿದ್ದಾರೆ, four raise to zero plus three raise to one, okay, whole bracket divided by minus two whole cube, ಇದರ ಬೆಲೆಯು ಅಂತ ಕೇಳಿದ್ದಾರೆ. ಹಾಗಾದರೆ question number seventy five answer ಏನಪ್ಪ ಅಂದರೆ minus one by two, option D right answer. ಓಕೆನಾ? ಇನ್ನು ಕ್ವಶನ್ ನಂಬರ್ ಸೆವೆಂಟಿ ಸಿಕ್ಸನ್ನು ಡಿಸ್ಕಸ್ ಮಾಡಬೇಕು. A is equal to four, B is equal to zero ಮತ್ತು C U C is equal to minus four ಆದಾಗ, ಹೌದಾ, three A minus C plus ಏನಪ್ಪ ಅಂದ್ರೆ whole bracket plus B divided by A into C ಇದರ ಬೆಲೆಯು ಅಂತ ಕೇಳಿದ್ದಾರೆ. ಹಾಗಾದರೆ ಸೆವೆಂಟಿ ಸಿಕ್ಸ್ತ್ ಆನ್ಸರ್ ಏನಾಗ್ತದಪ್ಪ ಅಂದರೆ ಹಾಂ option B sixteen, option B sixteen. ಇನ್ನು ಕ್ವಶನ್ ನಂಬರ್ ಸೆವೆಂಟಿ ಸೆವೆನ್, ಸಾಮಾನ್ಯವಾಗಿ ಒಂದು ವಜ್ರಾಕೃತಿಯಲ್ಲಿ ಎಲ್ಲ ಬಾಹುಗಳು ಸಮನಾಗಿರ್ತವೆ, ಎಲ್ಲ ಕೋನಗಳು ಸಮನಾಗಿರ್ತವೆ, ಕರ್ಣಗಳು ಪರಸ್ಪರ ಲಂಬವಾಗಿ ಅರ್ಧಿಸುತ್ತವೆ, ಪಾರ್ಶ್ವಕೋನಗಳು ಸರಳ ಕೋನ ಪೂರಕಗಳಾಗಿರುತ್ತವೆ. ಹೌದಾ? ಇವುಗಳಲ್ಲಿ ಏನು ವಜ್ರಾಕೃತಿಯಲ್ಲಿರುವಂಥ ಲಕ್ಷಣಗಳನ್ನು ನಾವೇನು ಮಾಡಬೇಕಾಗೈತೆ ಅಂದರೆ ಆರಿಸ್ಬೇಕಾಗೈತೆ. ವಜ್ರಾಕೃತಿಯಲ್ಲಿರುವಂಥ ಲಕ್ಷಣಗಳು. ಹಾಗಾದರೆ ವಜ್ರಾಕೃತಿಯಲ್ಲಿ ಎಲ್ಲ ಬಾಹುಗಳು ಸಮನಾಗಿರುತ್ತವೆ, ಎಲ್ಲ ಕೋನಗಳು ಸಮನಾಗಿರೋದಿಲ್ಲ. ಹಾಗಾದರೆ ಹ್ಮ್. ಆ, ಕರ್ಣಗಳು ಪರಸ್ಪರ ಲಂಬವಾಗಿ ಅರ್ಧಿಸುತ್ತವೆ. ಕರ್ಣಗಳು ಪರಸ್ಪರ ಲಂಬವಾಗಿ ಅರ್ಧಿಸುತ್ತವೆ ಎಲ್ಲಿ? ವಜ್ರಾಕೃತಿಯಲ್ಲಿ. ಓಕೆ, ಕರೆಕ್ಟ್ ಇದೆ. ಇನ್ನು ಪಾರ್ಶ್ವಕೋನಗಳು ಸರಳ ಪೂರಕ ಕೋನಗಳಾಗಿರ್ತವೆ. ಇದರ ಒಂದು ಸ್ವಲ್ಪ ನಾನು ಆಮೇಲೆ ಸೆವೆಂಟಿ ಸೆವೆಂತ್ ಆನ್ಸರ್ನ ನಾನು ಅವನು ಆಮೇಲೆ ಹೇಳುವಂಥ ಪ್ರಯತ್ನ ಮಾಡ್ತೀನಿ. Question number seventy eight, two m divide by five minus one is equal to four m divide by fifteen plus three ಆದರೆ ಎಮ್ನ ಬೆಲೆ ಅಂತ ಕೇಳಿದ್ದಾರೆ ಸೆವೆಂಟಿ ಏಯ್ಟ್ ಒನ್. ಹಂಗಾರೆ ಡಿ ಥರ್ಟಿ, ಡಿ ಥರ್ಟಿ. ಇನ್ನು question number seventy nine, two divide by five into minus three divide by seven minus one divided by fourteen minus three divide by seven into three divide by five ಇದರ ಸಂಕ್ಷಿಪ್ತ ರೂಪ ಅಂತ ಕೇಳಿದರೆ seventy ninth one minus one by two, minus one by two. Option A right answer, option A right answer. ಇನ್ನು ನೆಕ್ಸ್ಟ್ ಕ್ವಶನ್ ನೋಡೋಣ. Question number eighty, question number eighty, one point seven five four x minus two whole bracket is equal to one point five three x minus six six whole bracket ಆದರೆ, ಹೌದಾ, ಎಕ್ಸ್ನ ಬೆಲೆಯು ಎಕ್ಸ್ನ ಬೆಲೆಯು ಏನಪ್ಪ ಅಂದರೆ ಮೈನಸ್ ಲೆವೆನ್ ಬೈ ಝೀರೋ, ಹೌದಾ, minus eleven by five, minus eleven by five, option A right answer. ಇನ್ನು ಕ್ವಶನ್ ನಂಬರ್ ಏಯ್ಟಿ ಒನ್, ಕೊಟ್ಟಿರುವ ಚಿತ್ರದಲ್ಲಿ ಛಾಯೆಗೊಳಿಸಿದ ಭಾಗದ ವಿಸ್ತೀರ್ಣ, ಛಾಯೆಗೊಳಿಸಿದ ಭಾಗದ ವಿಸ್ತೀರ್ಣ ಏಯ್ಟಿ ಒನ್ ಏನಪ್ಪ ಅಂದರೆ ಸೆವೆಂಟಿ ಸೆಂಟಿಮೀಟರ್ ಸ್ಕ್ವೇರ್ ಬರ್ತದೆ. ಆಪ್ಷನ್ ಸಿ ಏನಪ್ಪ ಅಂದರೆ ರೈಟ್ ಆನ್ಸರ್ ಏಯ್ಟಿ ಒನ್ತು, ಹೌದಾ. ಇನ್ನು ಕ್ವಶನ್ ನಂಬರ್ ಏಯ್ಟಿ ಟು, ಒಂದು ತ್ರಿಭುಜಾಕಾರದ ಹೊಲದ ಮೂರು ಅಂಚುಗಳು ಕ್ರಮವಾಗಿ two x minus three into m, x plus five into m ಮತ್ತು three x plus eight into m ಆಗಿವೆ. ಈ ಹೊಲದ ಸುತ್ತಲೂ ಮೂರು ಸುತ್ತು ತಂತಿ ಬೇಲಿ ಹಾಕಲು ಪ್ರತಿ ಮೀಟರ್ಗೆ ರು ಅರವತ್ತರಂತೆ ತಗಲುವ ವೆಚ್ಚ ರು ಒಂಬತ್ತು ಸಾವಿರದ ಮುನ್ನೂರ ಅರವತ್ತು ಆಗಿದ್ದರೆ ಈ ಹೊಲದ ಅತ್ಯಂತ ಚಿಕ್ಕ ಅಂಚಿನ ಅಳತೆ ಅಂತ ಕ್ವಶದ ಕೇಳಿದ್ದಾರೆ, ಹೌದಾ. ಕ್ವಶನ್ ನಂಬರ್ ಏಯ್ಟಿ ಟು ಏನಪ್ಪ ಅಂದರೆ ಲೆವೆನ್ ಮೀಟರ್ಸ್. ಆಪ್ಷನ್ ಸಿ ಎಷ್ಟಪ್ಪ ಅಂದರೆ ಲೆವೆನ್ ಮೀಟರ್ಸ್, ಲೆವೆನ್ ಮೀಟರ್ಸ್, ಹೌದಾ. ಇನ್ನು ನೆಕ್ಸ್ಟ್ ಕೆ ಆನ್ಸರನ್ನು ನೋಡೋಣ. Question number eighty three, question number eighty three, ಒಂದು ಸಂಖ್ಯೆಯ ಅರ್ಧದ ಅರ್ಧದಷ್ಟೇ ಅದೇ ಸಂಖ್ಯೆಯ ಒಂದು ಆರಾಂಶದಷ್ಟನ್ನು ಕೂಡಿಸಿದಾಗ ಮೊತ್ತವು ಹದಿನೈದು ನಾಲ್ಕಾಂಶ ಆದರೆ, ನಾಲ್ಕನೇ ಹದಿನೈದು ಆದರೆ ಆ ಸಂಖ್ಯೆಯು ಅಂತ ಕೇಳಿದ್ದಾರೆ, ಹೌದಾ. ಏಯ್ಟಿ ಥರ್ಡ್ ಕ್ವಶನು. ಹಂಗಾರೆ ಇದಕ್ಕೆ ಉತ್ತರ ಯಾವುದಪ್ಪ ಅಂದರೆ ಆಪ್ಷನ್ ಉತ್ತರ ಯಾವುದಪ್ಪ ಅಂದರೆ ಆಪ್ಷನ್ ಎ ನೈನ್.
Option A nine. ಇನ್ನು ಕ್ವಶನ್ ನಂಬರ್ ಏಯ್ಟಿ ಫೋರ್, ಪ್ರತಿ ಕೆ ಜಿಗೆ ಕ್ರಮವಾಗಿ ರು ಎಂಬತ್ತು ಮತ್ತು ರು ಒಂದೂರ ನಲವತ್ತು ಬೆಲೆ ಇರುವ ಎ ಮತ್ತು ಬಿ ಎಂಬ ಎರಡು ವಿಧದ ಕಾಫಿ ಪುಡಿಗಳನ್ನು ಮೂರು ಅನುಪಾತ ಎರಡರ ಪ್ರಮಾಣದಲ್ಲಿ ಬೆರೆಸಿ ಮಿಶ್ರಣವನ್ನು ರು ಒಂದು ಸಾವಿರದ ಒಂದು ನೂರ ತೊಂಬತ್ತಾರಕ್ಕೆ ಮಾರಲಾಗಿದೆ. ದೊರೆತ ಲಾಭವು ಹದಿನೆಂಟು ಹದಿನೈದು ಪರ್ಸೆಂಟ್ ಆದರೆ ಶೇಕಡ ಹದಿನೈದು ಆದರೆ ಆ ಮಿಶ್ರಣದಲ್ಲಿರುವ ಎ ವಿಧದ ಕಾಫಿ ಪುಡಿಯ ಪ್ರಮಾಣವು ಅಂತ ಕೇಳಿದ್ದಾರೆ. ಏಯ್ಟಿ ಫೋರ್ತ್ ಕ್ವಶನು. ಹಂಗಾರೆ ಇದಕ್ಕೆ ರೈಟ್ ಆನ್ಸರ್ ಯಾವತ್ತಪ್ಪ ಅಂದರೆ ಆಪ್ಷನ್ ಬಿ ಮೂರು ಕೆ ಜಿ, ಆಪ್ಷನ್ ಬಿ ಮೂರು ಕೆ ಜಿ. ಇನ್ನು ಕ್ವಶನ್ ನಂಬರ್ ಏಯ್ಟಿ ಫೈವ್ ಏನಪ್ಪ ಅಂದರೆ ಇದನ್ನು ಒಂದು ಸ್ವಲ್ಪ ನಾನು ಇದು ಏನಪ್ಪ ಅಂದರೆ ಮ್ಯಾಥ್ಸ್ನಲ್ಲಿ ಎರಡನೇದು ಹೋಲ್ಡ್ ಇಡ್ತಾ ಇದ್ದೀನಿ. ಇದರ ಸಂಭವನೀಯತೆ ಪ್ರತಿ ಕಾರ್ಡ್ನ ಮೇಲೆ ಒಂದು ಸಂಖ್ಯೆಯಂತೆ ಹತ್ತರಿಂದ ಇಪ್ಪತ್ತರವರೆಗಿನ ಸಂಖ್ಯೆಗಳನ್ನು ಪ್ರತ್ಯೇಕ ಕಾರ್ಡ್ಗಳ ಮೇಲೆ ಬರೆದು ಚೆನ್ನಾಗಿ ಮಿಶ್ರಣ ಮಾಡಿ ಒಂದು ಡಬ್ಬದಲ್ಲಿ ಇಡಲಾಗಿದೆ. ಕಣ್ಣು ಮುಚ್ಚಿ ಒಂದು ಕಾರ್ಡನ್ನು ಹೊರತೆಗೆದಾಗ ಅವಿಭಾಜ್ಯ ಸಂಖ್ಯೆಗಳನ್ನು ಪಡೆಯುವ ಒಂದರಿಂದ ಇಪ್ಪತ್ತು ಅವಿಭಾಜ್ಯ ಸಂಖ್ಯೆಗಳನ್ನು ಪಡೆಯುವಂತಹ ಸಂಭವನೀಯತೆಯನ್ನು ಕೇಳಿದ್ದಾರೆ. ಹಾಗಾದರೆ ಇದು ನಿಮ್ಗೆ ಆನ್ಸರ್ ಸಿಕ್ಕಿರ್ಬೋದು, ಬರ್ದು ನೋಡಬೇಕು, ನಾನು ಟೈಮ್ ಇಲ್ಲ ಅಂತ ಇದನ್ನು ಏನಪ್ಪ ಅಂದರೆ ಹೆಚ್ಚು ಗಮನ ಕೊಡೋಕ್ಕೆ ಹೋಗಿಲ್ಲ. ಓಕೆ, ಹಾಗಾದರೆ question number eighty six, question number eighty six, ಒಂದು ಹಳ್ಳಿಯು ಎರಡು ನೂರ ಅರವತ್ತು ಜನರನ್ನು ಅವರು ಇಷ್ಟಪಡುವ ಏನು ಇಷ್ಟಪಡುವ ಬಣ್ಣದ ಬಗ್ಗೆ ಸಮೀಕ್ಷೆ ಮಾಡಿ ಸಂಗ್ರಹಿಸಿದ ದತ್ತಾಂಶವನ್ನು ಕೊಂಡ್ ಕೊಟ್ಟಿರುವ ಪೈ ನಕ್ಷೆಯ ಮೂಲಕ ಪ್ರತಿನಿಧಿಸಲಾಗಿದೆ. ಹಸಿರು ಬಣ್ಣವನ್ನು ಇಷ್ಟಪಡುವ ಜನರ ಸಂಖ್ಯೆಗೂ ಹಾಗೂ ಕೆಂಪು ಬಣ್ಣವನ್ನು ಇಷ್ಟಪಡುವ ಜನರ ಸಂಖ್ಯೆಗೂ ಇರುವ ವ್ಯತ್ಯಾಸವನ್ನು ಕಂಡುಹಿಡಿರಿ ಅಂತ ಹೇಳಿದ್ದಾರೆ. ಹೌದಾ? ಏಯ್ಟಿ ಸಿಕ್ಸ್ತ್ ಕ್ವಶನ್ನು. ಹಾಗಾದರೆ ಇದರ ರೈಟ್ ಆನ್ಸರ್ ಆಪ್ಷನ್ ಸಿ ಇಪ್ಪತ್ತಾರು. ಅವ್ರು ನಡಿರುವಂಥ ವ್ಯತ್ಯಾಸ ಕೆಂಪು ಮತ್ತು ಕೆಂಪು ಬಣ್ಣವನ್ನು ಇಷ್ಟಪಡುವ, ಹೌದಾ, ಹಸಿರು ಬಣ್ಣವನ್ನು ಇಷ್ಟಪಡುವ ಜನರ ಸಂಖ್ಯೆಗೂ ಮತ್ತು ಕೆಂಪು ಬಣ್ಣವನ್ನು ಇಷ್ಟಪಡುವ ಜನರ ಸಂಖ್ಯೆಗೂ ಇರುವ ವ್ಯತ್ಯಾಸ ಎಷ್ಟಪ್ಪ ಅಂದರೆ ಟ್ವೆಂಟಿ ಸಿಕ್ಸ್ ಆಗ್ತದೆ. ಆಪ್ಷನ್ ಸಿ ಏನಪ್ಪ ಅಂದರೆ right answer. Question number eighty seven, seven seventy five ಅನ್ನು ಒಂದು ಪೂರ್ಣ ವರ್ಗ ಸಂಖ್ಯೆಯನ್ನಾಗಿ ಮಾಡಲು ಅದರಿಂದ ಕಳೆಯಬೇಕಾದ ಕನಿಷ್ಠ ಸಂಖ್ಯೆಯು ಏಯ್ಟಿ ಸೆವೆಂತ್ ಒನ್ ಎಷ್ಟಪ್ಪ ಅಂದರೆ option C forty six, option C forty six. ಇನ್ನು ಏನಪ್ಪ ಅಂದರೆ ಏಯ್ಟಿ ಏಯ್ತ್ ಏನಪ್ಪ ಅಂದರೆ square root of x plus square root of thirteen minus square root of sixteen is equal to seven ಆದರೆ ಎಕ್ಸ್ನ ಬೆಲೆ ಕೇಳಿದ್ದಾರೆ. ಎಂಬತ್ತೆಂಟನೇ ಪ್ರಶ್ನೆ, ಎಕ್ಸ್ನ ಬೆಲೆ ಏನಪ್ಪ ಅಂದರೆ ಆಪ್ಷನ್ ಡಿ ನಾಲ್ಕು, ಆಪ್ಷನ್ ಡಿ ನಾಲ್ಕು. ಹಾಗಾದರೆ ನೆಕ್ಸ್ಟ್ ಕ್ವಶನ್ ನೋಡೋಣ. ತೊಂಬತ್ತೇ ಪ್ರಶ್ನೆಗಳನ್ನು ಒಳಗೊಂಡಿರ್ತದೆ ಈ ಪ್ರಶ್ನೆ ಪತ್ರಿಕೆ. ಏಯ್ಟಿ ನೈನ್ತ್, ಹೌದಾ, cube root minus two sixteen plus cube root one twenty five minus cube root minus three forty three whole square is equal to three k ಆದರೆ ಕೆಯ ಬೆಲೆಯು ಅಂತ ಕೇಳಿದ್ದಾರೆ. ಆದರೆ ಕೆಯ ಬೆಲೆಯು ಏಯ್ಟಿ ನೈನ್ತ್ ಕ್ವಶನ್ನು, ಹೌದಾ.
Two square into three, two square into three, option D ಏನಪ್ಪ ಅಂದರೆ ಇಲ್ಲಿ ರೈಟ್ ಆನ್ಸರ್ ಆಗ್ತದೆ. ಇನ್ನು ಕ್ವಶನ್ ನಂಬರ್ ನೈಂಟಿ, ಕೊಟ್ಟಿರುವ ಕೋಷ್ಟಕವು ಒಂದು ಶಾಲೆಯ ವಿದ್ಯಾರ್ಥಿಗಳಿಗೆ ಅವರು ಇಷ್ಟಪಡುವ ಆಟದ ಬಗ್ಗೆ ನಡೆಸಿದ ಸಮೀಕ್ಷೆಯ ಫಲಿತಾಂಶವನ್ನು ತೋರಿಸುತ್ತದೆ. ಈ ದತ್ತಾಂಶಗಳನ್ನು ಪೈ ನಕ್ಷೆಯ ಮೂಲಕ ಪ್ರತಿನಿಧಿಸಿದರೆ ವಾಲಿಬಾಲ್ ಇಷ್ಟಪಡುವವರನ್ನು ಪ್ರತಿನಿಧಿಸುವ ಖಂಡದ ಕೋನದ ಅಳತೆಯು ಅಂತ ಕೇಳಿದ್ದಾರೆ. ಹಾಗಾದರೆ ಇದಕ್ಕೆ ಸರಿಯಾದ ಉತ್ತರ ನೈಂಟಿ ಅಥವಾ ಏನಪ್ಪ ಅಂದರೆ ಖಂಡದ ಕೋನದ ಅಳತೆ ಎಷ್ಟಿರ್ತದಪ್ಪ ಅಂದರೆ ಸಿಕ್ಸ್ಟಿ ಡಿಗ್ರಿ ಇರ್ತದೆ. Option B right answer, option B right answer. ಹೌದಾ? ಹಾಗಾದರೆ ಎರಡು ಪ್ರಶ್ನೆಗಳನ್ನು ಹೊರತುಪಡಿಸಿ ಉಳಿದ ಏನಪ್ಪ ಅಂದರೆ ಪ್ರಶ್ನೆಗಳಿಗೆ ನಿಮಗೆ ಏನು ಮಾಡಿದ್ದೀನಿ ಅಂದರೆ ಹದಿನೆಂಟು ಪ್ರಶ್ನೆಗಳಿಗೆ ಮ್ಯಾಥ್ಸ್ ಉತ್ತರಗಳನ್ನು ಹೇಳುವಂಥ ಪ್ರಯತ್ನ ಮಾಡಿದ್ದೀನಿ. ಹೌದು, ಇವು ಸಂಭವನೀಯ, ಇದರಲ್ಲಿ ಬದಲಾವಣೆಯೂ ಆಗ್ಬೋದು. ಯಾಕಂದರೆ ಸೈನ್ಸ್ ಹೇಗೆ ನನ್ನ ಸಬ್ಜೆಕ್ಟು ಹಾಗೆ ಮ್ಯಾಥ್ಸ್ ಮತ್ತು ನನ್ನ ಎಸ್ ಎಸ್ ಪೂರ್ಣ ಪ್ರಮಾಣದಲ್ಲೇ ಇದೆ ಡೆಫಿನೆಟ್ ಅಂತ ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಆಗಬಹುದು ಅಂತ ಹೇಳ್ತಾ, ಆದರೆ ನಿಮ್ಮ ಸ್ಕೋರು ನಿಯರ್ಲಿ ಎಷ್ಟು ಬರ್ತದ ಅನ್ನೋದನ್ನು ತಿಳ್ಕೊಳ್ಳಿಕ್ಕೆ ಇದು ಸಹಕಾರಿಯಾಗ್ತದೆ ಅಂತ ಅನ್ನೋ ದೃಷ್ಟಿಯಿಂದ ನಿಮ್ಮ ಕೀ ಆನ್ಸರ್ಗಳನ್ನು ಪ್ರಿಪೇರ್ ಮಾಡಿದ್ರೆ ಭಾಳ ಜನ ಕೇಳ್ತಾ ಇದ್ರಿ, ಸರ್ ಡ್ಯಾ ಮ್ಯಾಥ್ಸು ಹಾಕ್ರಿ ಮ್ಯಾಥ್ಸು ಹಾಕ್ರಿ ಅಂತ. ಬೇರೆ ಟೀಚರ್ ಸರ್ ಸಹಾಯ ತೊಗೊಂಡು ಕೆಲವು ಕೀ ಆನ್ಸರ್ಗಳನ್ನ ಹಾಕಿದ್ದೀನಿ. ಕೆಲವು ತುಂಬ ಈಸಿ ಇದ್ದಾವೆ, ಸಂಭವನೀಯತೆ ಈಸಿ ಇದೆ, ಆದರೆ ನನಗೆ ನೋಡ್ಲಿಕ್ಕೆ ಟೈಮ್ ಸಿಕ್ಕಿಲ್ಲ ಅನ್ನೋಂಥ ದೃಷ್ಟಿಯಿಂದ ಮಾಡಿಲ್ಲ. Okay, thank you, thank you so much.